ಮನೆಯ ಒಂದು ಮುಖ್ಯವಾದಂತಹ ಕೋಣೆ ಎಂದರೆ ಅದು ದೇವರ ಮನೆ. ದೇವರ ಮನೆಯಲ್ಲಿ ಇಂತಹ ವಸ್ತುಗಳು ಇದ್ದರೆ ಅದು ಅಪಶಕುನ ಇದ್ದ ಹಾಗೆ. ಅದನ್ನು ಇವತ್ತೇ ಈಗಿಂದೀಗಲೇ ತೆಗೆದುಹಾಕಬೇಕು. ಆ ವಸ್ತುಗಳು ಇರುವುದರಿಂದಲೇ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ಸಿಗುತ್ತಿರುವುದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ತೊಂದರೆಯನ್ನು ಅನುಭವಿಸಬೇಕಾಗುತ್ತೆ. ಅಂದ ಹಾಗೆ ಆ ವಸ್ತುಗಳು ಯಾವುದು, ಅದರಿಂದ ಆಗುವಂತಹ ಅನಾನುಕೂಲಗಳು ಏನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ ಹಾಗೂ ಮನೆಯಲ್ಲಿ ಕಷ್ಟ ಅನ್ನುವುದು ಕಳೆಯುತ್ತೆ. ನಮ್ಮ ವಿಡಿಯೋಗಳನ್ನ ಬೇರೆಯವ್ರಿಗೂ ಶೇರ್ ಮಾಡಿ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಜೈ ಮಹಾಲಕ್ಷ್ಮಿ ಅಂತ ಕಮೆಂಟ್ ಹಾಕಿ, ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮ ಮೇಲೆ ಸಂಪೂರ್ಣವಾಗಿ ಸಿಗುತ್ತೆ ಎಂದು ಹಾರೈಸಿ ರಿಪ್ಲೈ ಮಾಡ್ತೀವಿ. ಇನ್ನು ಮನೆಯಲ್ಲಿ ಒಂದು ದೇವರ ಮನೆ ಅನ್ನುವುದು ಪವಿತ್ರವಾದ ಸ್ಥಳ ಇದ್ದ ಹಾಗೆ. ಇಂತಹ ಸ್ಥಳದಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೆಯಲೇಬೇಕು. ಧೂಪ ದೀಪಗಳ ಆರಾಧನೆ ಆಗಲೇಬೇಕು. ಬರೀ ಶೋಕೇಸ್ಗೆ ಮಾತ್ರ ದೇವರ ಮನೆ ಇಟ್ಕೊಂಡ್ರೆ ಏನೂ ಉಪಯೋಗವಿಲ್ಲ. ಮನೆಯಲ್ಲಿ ಒಬ್ಬರಾದರೂ ಪ್ರತಿನಿತ್ಯ ಆ ದೇವರ ಮನೆಯಲ್ಲಿರ್ತಕ್ಕಂತಹ ಪ್ರತಿಯೊಂದು ದೇವರಿಗೆ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳಿಲ್ಲದಿರಬಹುದು, ಧೂಪ ದೀಪ ಆರಾಧನೆಯಾದರೂ ಮಾಡಲೇಬೇಕು. ಇಂತಹ ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳು ನಾವು ತಿಳಿಸ್ಕೊಡುವ ಹಾಗೆ ಅದು ಇದ್ದರೆ ಅದನ್ನು ಬದಲಾಯಿಸಬೇಕು. ಮೊದಲನೇದಾಗಿ, ನೀವು ಪ್ರತಿನಿತ್ಯ ಪೂಜೆ ಮಾಡುವಾಗ ಬಳಸಿದ ಹೂವನ್ನು ಎರಡು ಮೂರು ದಿನ ದೇವರ ಫೋಟೋ ಮೇಲೆ ಇಡುವ ಹಾಗೆ ನೋಡಿಕೊಳ್ಳಬಾರದು. ಅದು ಪ್ರತಿನಿತ್ಯ ಬದಲಾಗುತ್ತಿರಬೇಕು. ದೇವರ ಫೋಟೋ ಮೇಲೆ ಅದೇ ಹೂವು ಇದ್ದರೆ ಮೈಲಿಗೆ ಇದ್ದ ಹಾಗೆ. ದೇವರು ಯಾವತ್ತೂ ನಿಮ್ಮನ್ನು ಕ್ಷಮಿಸೋದಿಲ್ಲ. ಆ ದಿನ ಪೂರ್ತಿ ನಿಮಗೆ ಕಷ್ಟಗಳು ಎದುರಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಆ ಹೂವನ್ನು ಮರುದಿನ ಬೆಳಿಗ್ಗೆಯೇ ಬದಲಾಯಿಸುವಂತಾಗಬೇಕು. ಇನ್ನು ದೇವರ ಮುಂದೆ ಇಟ್ಟಂತಹ ನೈವೇದ್ಯವನ್ನು ಕಸಕ್ಕೆ ಹಾಕಬಾರದು. ಅದನ್ನು ಮನೆ ಮಂದಿಯೆಲ್ಲ ಸೇವನೆ ಮಾಡಬೇಕು. ಇದರಿಂದ ಮನೆಯಲ್ಲಿರ್ತಕ್ಕಂತಹ ದರಿದ್ರ ದೋಷಗಳು ನಿವಾರಣೆ ಆಗುತ್ತೆ. ಒಂದು ವೇಳೆ ಮನೆಯಿಂದ ಹೊರಗೆ ಈ ನೈವೇದ್ಯವನ್ನು ಹಾಕಿದರೆ ದೋಷಗಳು ನಿಮ್ಮನ್ನು ಆವರಿಸುತ್ತದೆ. ಆದ್ದರಿಂದ ಎಚ್ಚರಿಕೆ ವಹಿಸಬೇಕು. ಮನೆಯಲ್ಲಿ ಉಗ್ರ ಸ್ವರೂಪವಾದ ಯಾವುದೇ ದೇವರ ಫೋಟೋವನ್ನು ಇಡಬಾರದು. ಉದಾಹರಣೆಗೆ ನಟರಾಜನ ಫೋಟೋ ಆಗಿರಬಹುದು, ಉಗ್ರ ರೂಪಿಯಾದ ಉಗ್ರ ನರಸಿಂಹನ ಫೋಟೋಗಳಾಗಿರಬಹುದು, ಭದ್ರಕಾಳಿ, ದುರ್ಗಾದೇವಿ ಇಂತಹ ಫೋಟೋಗಳು ಮನೆಯಲ್ಲಿದ್ದರೆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ಯಾವಾಗಲೂ ನೆಲೆಸೋದಿಲ್ಲ. ಬರೀ ಜಗಳ ಕದನಗಳೇ ಆಗುವಂತಾಗುತ್ತದೆ. ಆದ್ದರಿಂದ ಮನೆಯಲ್ಲಿ ಶಾಂತ ಸ್ವರೂಪವಾದ ದೇವರ ಫೋಟೋಗಳನ್ನು ಇಡಬೇಕು. ಇನ್ನು ವಿಗ್ರಹಗಳನ್ನಿಟ್ಟು ನೀವು ಪೂಜೆ ಮಾಡ್ತಿದ್ದೀನಿ ಅನ್ನೋದಾದರೆ ವಾರದಲ್ಲಿ ಒಮ್ಮೆಯಾದರೂ ಅದಕ್ಕೆ ಹಾಲಿನ ಅಭಿಷೇಕ ಆಗಲೇಬೇಕು. ಯಾವುದೇ ಒಂದು ವಿಗ್ರಹಕ್ಕಾದರೂ ಹಾಲಿನ ಅಭಿಷೇಕ ಆದರೆ ಮಾತ್ರ ವಿಗ್ರಹಕ್ಕೆ ತುಂಬ ಶಾಂತ ಆಗುತ್ತೆ. ಮನೆಯಲ್ಲಿ ಸದಾ ಸೌಮ್ಯವಾದ ಅಂತಹ ವಾತಾವರಣ ನೆಲೆಸುವಂತಾಗುತ್ತದೆ. ಇಷ್ಟನ್ನು ಗಮನದಲ್ಲಿಟ್ಟುಕೊಂಡು ಇಂತಹ ಯಾವುದಾದರೂ ಒಂದು ವಸ್ತುಗಳು ನಿಮ್ಮ ದೇವರ ಮನೆಯಲ್ಲಿದ್ದರೆ ಅದನ್ನು ಈಗಿಂದೀಗಲೇ ತೆಗೆದುಹಾಕಬೇಕು. ಮನೆಯಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ನೆಲೆಸುತ್ತದೆ ಹಾಗೂ ದೇವರ ಅನುಗ್ರಹ ನಿಮ್ಮ ಮೇಲಾಗುತ್ತದೆ. ನಿಮ್ಮ ಬದುಕಿನ ಅನ್ನು ಅನೇಕ ಸಮಸ್ಯೆಗಳು ಯಾವುದಾದರೂ ಒಂದು ವಿಚಾರದಲ್ಲಿ ಕೊರಗುತ್ತಿದ್ದರೆ ಎಲ್ಲ ಸಮಸ್ಯೆಗಳು ಬಗೆಹರಿಯಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಫೋನ್ ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ತಿಳಿಸ್ತಾರೆ. ಅದು ಉಚಿತವಾಗಿ ಹೇಳ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.